ಪವರ್ ಏಜೆನ್ಸಿಗಳಿಂದ ಶೋಷಣೆ ಅದ. ವೇತನ ಬಹಳಷ್ಟು 2000ರಿಂದ 5000 ಕಡಿತ ಮಾಡ್ತಾರೆ. ನಮ್ಗ ಬೀದರ್ ಮಾದರಿಯಲ್ಲಿ ನಮ್ಗ ಕೋಪರೇಟಿವ್ ಸೊಸೈಟಿ ಮೂಲಕ ವೇತನ ಕೊಡ್ರಿ ಅಂತ ಹೇಳಿ ವಿನಂತಿ ಮಾಡಿದೆವು. ಅಲ್ಲದೆ ಈ ನಮ್ಮ ಬೇಡಿಕೆ ಬಗೆಹರಿಸ್ಬೇಕು ಅಂತ ಹೇಳಿ ನಾವು ಹೇಳಿದಾಗ, ಅದು ನನಗೆ ಟೈಮ್ ಕೊಡ್ರಿ, ನಾ ವಿಚಾರಣೆ ಮಾಡ್ತೀನಿ, ಏಜೆನ್ಸಿಗಳಿಗೆ ಕರ್ಸಿ ಮಾತಾಡ್ತೀನಿ, ಅದು ಏನ್ ಮಾಡ್ಬೇಕು ಮಾಡ್ತೀವಿ ಅಂತ ಹೇಳಿದಾರೆ. ಅದಕ್ಕಾಗಿ ಈ ನಮ್ಮ ಬೇಡಿಕೆಗಳು ಕನಿಷ್ಠ ವೇತನ 31,000 ಕೊಡಬೇಕು, ಬೀದರ್ ಮಾದರಿಯಲ್ಲಿ ಕೊಡಬೇಕು, ಸಿಬ್ಬಂದಿ ಕಡಿತ ಮಾಡಿದ ಆದೇಶ ವಾಪಸ್ ಪಡಿಬೇಕು, ಇವೆಲ್ಲ ಪ್ರಮುಖ ನಾಲ್ಕೈದು ಬೇಡಿಕೆಗಳಿಗಾಗಿ ನಮ್ಮ ಹೋರಾಟ ನಡೆದ. ಈ ಹೋರಾಟ ಇವತ್ತ ನಾಳೆನೂ ಕೂಡ ನಾವು ನಿರಂತರ ಮುಂದುವರ್ಸ್ಲಕ್ ತೀರ್ಮಾನ ಮಾಡಿದ್ದೀವಿ. ಈ ನಮ್ಮ ಬೇಡಿಕೆ ಈಡೇರತನ ಇನ್ನ 15 ದಿವಸ ಹೋಗ್ಲಿ, ತಿಂಗಳು ಹೋಗ್ಲಿ, ಈ ಹೋರಾಟ ನಾವು ಮುಂದುವರಿಸ್ತೀವಿ. ಭರವಸೆ ಏನು, ಟೈಮ್ ಕೊಡ್ರಿ, ನಾವು ಅವ್ರಿಗೆ ಕರ್ಸಿ ಮಾತಾಡ್ತೀವಿ ಏಜೆನ್ಸಿಗಳಿಗೆ ಅಂತಾರ. ಇವತ್ತು ಜಿಲ್ಲಾ ಪಂಚಾಯತಿ ಸಿಒನೇ ಏನದ, ಯಾರು ಒಳ್ಳೆಯವ್ರ ಹೇಳಪ್ಪ, ಎಲ್ಲರ್ಲಿಂದ ಭ್ರಷ್ಟರು ಅಂದ್ರೆ ಒಳ್ಳೆಯವ್ರು ಯಾರು ಅಂತ ನಮ್ಗೆ ಕೇಳ್ತಾರ. ಯಾರು ಜಿಲ್ಲಾ ಆಡಳಿತದ ನಡೆಸ್ತಕ್ಕಂಥ ಅಧಿಕಾರಿನೇ ಈ ರೀತಿ ಅಂತಾರಂದ್ರ ಇನ್ನ ಜನಸಾಮಾನ್ಯರ ಗತಿ ಏನು? ಅದಕ್ಕಾಗಿ ಅವ್ರು ಸಾಹೇಬ್ರ ಮುಂದೆ ನಾವು ಹೇಳಿದೆವು, ಸಚಿವರ ಮುಂದೆ, ಈ ರೀತಿ ಜಿಲ್ಲಾ ಪಂಚಾಯತ್ ಸಿಒನೇ ಅಂತಾರೆ, ಯಾರು ಒಳ್ಳೆಯವ್ರ ಹೇಳಂತಾರ, ಅದು ಹೆಂಗ್ ಮಾಡ್ಲಕ್ ಸಾಧ್ಯ ಅದ? ಏನೋ ನಾ ಕರ್ಸಿ ಹೇಳ್ತೀನಂತ ಅವ್ರು ಹೇಳಿದ್ರು. ಅದು ಹೇಳಿ ಅವರು ಪ್ರಯತ್ನ ಮಾಡ್ಲಿ, ಆ ಬೇಡಿಕೆಗಳು ಅವ್ರನ್ನು ಸ್ಪಂದಿಸ್ಲಿ, ಅದು ಸಮಸ್ಯೆ ಬಗೆಹರಿಯುವವರೆಗೂ ಕೂಡ ನಮ್ದು ಧರಣಿ ಮುಂದುವರ್ಸ್ಬೇಕಂತ ತೀರ್ಮಾನ ಮಾಡಿವಿ ಅಷ್ಟೇ. ಓಕೆ. ಮಿನಿಮಮ್ ಒಬ್ಬೊಬ್ರದ್ದು ಒಂದೊಂದು ಈ 4 ವರ್ಷ ಇದೇ ಏಜೆನ್ಸಿ.
ಕರ್ಸ್ತೀನಿ, ಅವ್ನು ಯಾರು ಗುತ್ತಿಗೆದಾರ ಇರೋದನ್ನ ಅವನಿಗೆ ಕರ್ಸಿ ಮಾತಾಡ್ತೀನಿ, ಸ್ವಲ್ಪ ಟೈಮ್ ಕೊಡಿ.
ಅದಕ್ಕೆ ಈಗ ನಾವು
1500. ಓಕೆ, ಮಾತಾಡ್ತೀನಿ ನಾನು, ಸ್ವಲ್ಪ ಟೈಮ್ ಕೊಡಿ, ನಾನು ಮಾತಾಡ್ತೀನಿ.
ಈಗ ನಮ್ಗೆ ಮಿನಿಮಮ್ ನಮಗದು ಬೀದರ್ ಮಾದರಿದಾಗ ಮಾಡ್ರಿ ಅಂತ.
ಈಗ ನಾಳೆ ಏನು ಬೀದರ್ ಮಾದರಿ ಏನದ?
ಬೀದರ್ ಅಂದ್ರೆ ಅಲ್ಲಿ ಮ್ಯಾನ್ ಪವರ್ ಏಜೆನ್ಸಿ ಇಲ್ಲ, ಅಲ್ಲಿ ಕೋಆಪರೇಟಿವ್ ಸೊಸೈಟಿ DC ಅವರ ಅಧ್ಯಕ್ಷತೆಗೆ ಸ್ಯಾಲ್ರಿ ಸಿಗ್ತದೆ ಸರ್, ಯಾರಿಗೆ ಅನ್ಯಾಯ ಇಲ್ಲ ಅಲ್ಲಿ 10 ವರ್ಷ.
ಹಾಂ, ಅದು ಓಕೆ, ನೋಡ್ತೀನಿ, ಅದೇನೇನು ಪರ್ಯಾಯ ವ್ಯವಸ್ಥೆ ಮಾಡ್ಬೋದು ನೋಡ್ತೀನಿ ನಾನು. ಸ್ವಲ್ಪ ಟೈಮ್ ಕೊಡಿ ನನಗೆ ಅಷ್ಟೇ, ಮಾತಾಡ್ತೀನಿ ಅಮ್ಮ. ನೋಡ್ರಿ, ನಾಳೆ ಗಣರಾಜ್ಯೋತ್ಸವ ಇದೆ.
ಆಯ್ತು ಸರ್.
ಆಯ್ತಮ್ಮ, ನಿಮ್ಗೆ ಕೆಟ್ಟದ್ ಮಾಡಿ ನಾನೆಲ್ಲಿ ಹೋಗ್ಲಿ? ಮತ್ತೆ ನಿಮ್ಗೆ ಮಾರಿ ತೋರಿಸ್ಬೇಕಲ್ಲ ನಾನು. ಬಿಡಿ, ಅರೇ ಅಮ್ಮ ಬಿಡಿ, ನಾನು ನೋಡ್ತೀನಿ. ಹಾಂ.